ಆಳಂದ ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಚುನಾವಣಾ ಅಕ್ರಮ. ಎಸ್ಐಟಿ ತನಿಖೆಯಲ್ಲಿ ಮತದಾರರ ಡೇಟಾ ಕಳ್ಳತನ ಸಂಬಂಧ ಹಲವು ಸಾಕ್ಷ್ಯ ಪತ್ತೆ. ಕೃತ್ಯದಲ್ಲಿ ಸ್ಥಳೀಯ ವ್ಯಕ್ತಿ ಮೊಹಮ್ಮದ್ ನಿಶಾಕ್ ಭಾಗಿಯಾಗಿರೋ ಮಾಹಿತಿ. ಈ ಹಿಂದೆಯೂ ಮೊಹಮ್ಮದ್ ನಿಶಾಕ್ ವಿರುದ್ಧ ತನಿಖೆ ನಡೆಸಿದ್ದ ಪೊಲೀಸರು ಆ ತನಿಖೆ ಮಾಹಿತಿ ಆಧರಿಸಿ ಮತ್ತೆ ತನಿಖೆ ನಡೆಸುತ್ತಿರುವ ಎಸ್ಐಟಿ ಅಧಿಕಾರಿಗಳು. ಪೊಲೀಸರ ತನಿಖೆ ವೇಳೆ ಕೆಲವು ದಾಖಲೆಗಳು, ಎಲೆಕ್ಟ್ರಾನಿಕ್ ಡಿವೈಸ್ಗಳು ಪತ್ತೆ. ಮೊಹಮ್ಮದ್ ನಿಶಾಕ್ ಜೊತೆ ಹಲವರು ಸಂಪರ್ಕದಲ್ಲಿರೋದು ಪತ್ತೆ. ಅಕ್ರಮ್, ಜೈಯುದ್ದೀನ್, ಅಸ್ಲಂ ಹಾಗೂ ನದೀಂ ಜೊತೆ ಸೇರಿ ಮತಗಳ್ಳತನದ ಕೃತ್ಯ. ಆರೋಪಿಗಳಿಗೆ ಸಂಬಂಧಿಸಿದ ಜಾಗಗಳಲ್ಲಿ ದಾಳಿ ನಡೆಸಿ ಎಸ್ಐಟಿ ಪರಿಶೀಲನೆ. ಆರೋಪಿಗಳಿಗೆ ಸೇರಿದ ಕಚೇರಿ, ಮನೆಗಳ ಮೇಲೆ ದಾಳಿ ನಡೆಸಿದ್ದ ಎಸ್ಐಟಿ ಟೀಮ್ ಒಬ್ಬ ಮತದಾರನ ಮತಕಳ್ಳತನಕ್ಕೆ ಎಂಬತ್ತು ರೂಪಾಯಿ ಖರ್ಚು ಮಾಡಿದ್ದು ಪತ್ತೆ. ವಿಧಾನಸಭಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ಚುನಾವಣಾ ಅಕ್ರಮವಾಗಿದೆ. ಎಸ್ಐಟಿ ತನಿಖೆ ವೇಳೆ ಮತದಾರರ ಡೇಟಾ ಕಳ್ಳತನ ಸಂಬಂಧ ಹಲವು ಸಾಕ್ಷಿಗಳು ಕೂಡ ಪತ್ತೆಯಾಗಿದೆ. ಇನ್ನು ಕೃತ್ಯದಲ್ಲಿ ಸ್ಥಳೀಯರೇ ಭಾಗಿಯಾಗಿದ್ರು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಮೊಹಮ್ಮದ್ ನಿಶಾಕ್ ಭಾಗಿಯಾಗಿರುವಂತಹ ಮಾಹಿತಿ ಇದೆ. ಇನ್ನು ಈ ಹಿಂದೆಯೂ ಕೂಡ ಮೊಹಮ್ಮದ್ ನಿಶಾಕ್ ವಿರುದ್ಧ ತನಿಖೆಯನ್ನ ಪೊಲೀಸರು ನಡೆಸಿದ್ರು. ಆ ತನಿಖೆಯ ಮಾಹಿತಿ ಆಧರಿಸಿ ಮತ್ತೆ ಎಸ್ಐಟಿ ಟೀಮ್ ತನಿಖೆಯನ್ನ ಮಾಡಿದ್ದಾರೆ. ಪೊಲೀಸರ ತನಿಖೆ ವೇಳೆ ಕೆಲವು ದಾಖಲೆಗಳು, ಎಲೆಕ್ಟ್ರಾನಿಕ್ ಡಿವೈಸ್ಗಳು ಕೂಡ ಪತ್ತೆಯಾಗಿದೆ. ಇನ್ನು ಈ ಮೊಹಮ್ಮದ್ ನಿಶಾಕ್ ಜೊತೆ ಸಾಕಷ್ಟು ಜನ ಸಂಪರ್ಕದಲ್ಲಿರೋದು ಕೂಡ ಪತ್ತೆಯಾಗಿದೆ. ಆ ಅಂದ್ರೆ ಇವರೆಲ್ಲರೂ ಸೇರಿ, ಅಂದ್ರೆ ಅಕ್ರಮ್, ಜುನೈದ್, ಅಸ್ಲಾಂ, ನದೀಂ ಜೊತೆ ಸೇರಿ ಮತಗಳ್ಳತನ ಮಾಡಿರುವಂತಹ ಕೃತ್ಯವನ್ನ ಎಸಗಿದ್ದಾರೆ.